ಸನ್ನತಿ ಪಂಚಶೀಲ ಪಾದಯಾತ್ರೆ ಮೂಲಕ ಸರ್ಕಾರಕ್ಕೆ ವಿವಿಧ ಬೇಡಿಕೆಗಳ ಈಡೇರಿಸುವಂತೆ ದಲಿತ ಪರ ವಿವಿಧ ಸಂಘಟನೆಗಳಿಗೆ ಬೃಹತ್ ಮಟ್ಟದ ಕಾರ್ಯಕ್ರಮಕ್ಕೆ ಕರೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣಕ್ಕೆ ಆಗಮಿಸಿದಂತಹ ಸನ್ನತಿ ಪಂಚಶೀಲ ಪಾದಯಾತ್ರೆ ಹೊಸಪೇಟೆಗೆ ಭೇಟಿ ನೀಡಿ ನಂತರ ಕೂಡ್ಲಿಗಿಗೆ ಮಾರ್ಗವಾಗಿ ಎನ್ಎಚ್ 50ರಿಂದ ಕೂಡ್ಲಿಗಿ ಪಟ್ಟಣಕ್ಕೆ 6:30ಕ್ಕೆ ಬಂದ ಸಂದರ್ಭದಲ್ಲಿ ರಾಜೀವ್ ಗಾಂಧಿನಗರದ ದ್ವಾರ ಬಾಗಿಲಿನಿಂದ ದಲಿತ ಮುಖಂಡರಾದ ಎಸ್ ದುರ್ಗೇಶ್ ರವರು 2500 ವರ್ಷಗಳ ಹಿಂದಿನ ಭಗವಾನ್ ಬುದ್ಧರ ಅಸ್ಥಿಯನ್ನು ಅಳವಡಿಸಿರುವ ಕಳಸವನ್ನ ತಲೆಯ ಮೇಲೆ ಹೊತ್ತುಕೊಂಡು ತಮಟೆ ವಾದ್ಯಗಳೊಂದಿಗೆ ಕಳಸವನ್ನ ಒಬ್ಬರಾದಂತೆ ಇನ್ನೊಬ್ಬ ಮುಖಂಡರುಗಳಾದ ಎಚ್ ರಮೇಶ್ ಮಾಜಿ ಸೈನಿಕರು, ನಂತರ ಮುಖಂಡ ಡಿಎಸ್ ದುರ್ಗೇಶ್ ವಕೀಲರು, ನಂತರ ಎಸ್ ಚಾರೀಶ್ ಹೊತ್ತುಕೊಂಡು ನಡೆದರು. ಹೆಗ್ಡಾಳ್ ಮಹೇಶ್, ಪರಶುರಾಮ್ ಮುಖಂಡರು, ಬಿ ಶಿವರಾಜ್ ಚಲುವಾದಿ, ಮಾರಪ್ಪ ಬಿ ಮಹೇಶ್ ಚಲುವಾದಿ, ಮಂಜುನಾಥ್ ಹಾಗೂ ಅಂಬೇಡ್ಕರ್ ನಗರದ ಯುವಕರುಗಳು ಮುಖಂಡರುಗಳು ಅದ್ದೂರಿಯಾಗಿ ಬುದ್ಧ ಅಂಬೇಡ್ಕರ್ ಅವರ ರಥವನ್ನ ಹಾಗೂ ಪಾದಯಾತ್ರೆ ಮೂಲಕ ಸಾಗಿ ಬಂದ ಸಂಚಾಲಕರುಗಳನ್ನು ಗೌರವಪೂರ್ವಕವಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಗರಕ್ಕೆ ಸ್ವಾಗತಿಸಿಕೊಂಡರು. ಬುದ್ಧರವರ ವಿಶ್ವಶಾಂತಿಗಾಗಿ ಹಾಗೂ ಸನ್ನತಿಯ ಸಮಗ್ರ ಅಭಿವೃದ್ಧಿಗಾಗಿ ಆಗ್ರಹಿಸಿ ಹಾಗೂ ಬೌದ್ಧ ಸಮುದಾಯದ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಬೌದ್ಧ ಐತಿಹಾಸಿಕ ಕ್ಷೇತ್ರ ಸನ್ನತಿಯಿಂದ ಬೆಂಗಳೂರು ವಿಧಾನಸೌಧದವರೆಗೆ ಕರ್ನಾಟಕ ಬಿಕ್ಕು ಹಾಗೂ ಬಿಕ್ಕುಣಿ ಸಂಘ ಸನ್ನತಿ ಪಂಚಶೀಲ ಪಾದಯಾತ್ರೆ ಸಂಘಟನಾ ಸಮಿತಿ, ರಾಜ್ಯದ ಸಮಸ್ತ ದಲಿತ ಸಂಘಟನೆಗಳು, ಎಲ್ಲ ಬೌದ್ಧ ಸಂಘ ಸಂಸ್ಥೆಗಳು ಮತ್ತು ಬುದ್ಧ ವಿಹಾರ ಸಮಿತಿಗಳು ಸೇರಿಕೊಂಡು ಕರ್ನಾಟಕ ಸರ್ಕಾರಕ್ಕೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ದಿನಾಂಕ 15-11-2024ರಿಂದ ಸನ್ನತಿಯಿಂದ ಪ್ರಾರಂಭವಾಗಿ ಸಾಗಿದ ಪಾದಯಾತ್ರೆ ಕೂಡ್ಲಿಗಿಗೆ ಸುಮಾರು 450 ಕಿಲೋಮೀಟರ್ ಪಾದಯಾತ್ರೆ ಮೂಲಕ ಸಾಗುತ್ತಾ ಸಾಗುತ್ತಾ ಹಲವು ಜಿಲ್ಲೆಗಳ ತಾಲೂಕುಗಳನ್ನು ಪಾದಯಾತ್ರೆಯೊಂದಿಗೆ ಭೇಟಿ ನೀಡುವುದರ ಮೂಲಕ 24-1-2025ರವರೆಗೆ ಸಾಗಿ ಸನ್ನತಿ ಪಂಚಶೀಲ ಪಾದಯಾತ್ರೆಯು ಕರ್ನಾಟಕದ ರಾಜಧಾನಿಯಾದ ಬೆಂಗಳೂರಿನಲ್ಲಿ ಮುಕ್ತಾಯಗೊಂಡು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ವಿವಿಧ ಬೇಡಿಕೆಗಳ ಒತ್ತಾಯದ ಕುರಿತು ಕರ್ನಾಟಕ ಬಿಕ್ಕು ಹಾಗೂ ಬಿಕ್ಕುಣಿ ಸಂಘ, ವಿವಿಧ ದಲಿತ ಪರ ಸಂಘಟನೆಗಳು ಒಗ್ಗೂಡಿ ಸರ್ಕಾರಕ್ಕೆ ಈ ಕಾರ್ಯಕ್ರಮದ ನಡೆಯುವುದರ ಮೂಲಕ ಶಾಂತಿಯುತವಾಗಿ ಮನವಿ ಮಾಡಿಕೊಡಲಾಗುವುದೆಂದು ತಿಳಿಸಿದರು. ಈ ಕಾರ್ಯಕ್ರಮದ ಉದ್ದೇಶ ಅಂಬೇಡ್ಕರ್ ಕಂಡ ಕನಸು ನನಸು ಮಾಡಲು ಹಿಂದುಳಿದ ಎಲ್ಲ ಜಾತಿಗಳು ಹಾಗೂ ಅಂಬೇಡ್ಕರ್ ಮಾರ್ಗದಲ್ಲಿ ನಡೆಯುವಂತಹ ಜನರು ಈ ಕಾರ್ಯಕ್ರಮಕ್ಕೆ ಬರಲು ಕರೆ ನೀಡಿದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಅವರ ಸಂಪೂರ್ಣ ಸಿದ್ಧಾಂತಗಳು ತುಂಬಿರ್ತಕ್ಕಂಥ ತ್ರಿಪಿಟಕಗಳು, ಬೌದ್ಧ ಧರ್ಮದ ಪವಿತ್ರ ಗ್ರಂಥಗಳು ಅವನ್ನು ಕೂಡ ಈಗಾಗಲೇ ಹೊತ್ಕೊಂಡಿದ್ದಾರೆ, ತಾವು ನೋಡ್ತಾ ಇದ್ದೀರಿ. ದಯಮಾಡಿ ಅವ್ರನ್ನ ಮುಂದೆ ಬಿಟ್ಬಿಟ್ಟು ಮಿಕ್ಕವರೆಲ್ಲ ಕೂಡ ಹಿಂದೆ ಬರಬೇಕು. ಅಲ್ಲಿಗೆ ಅವರು ಕೂಡ ಹಿಂದೆ ಇರಬೇಕು. ದುರ್ಗೇಶ್ ಅಣ್ಣ ಮುಂದೆ ಇರ್ಬೇಕು.
ದುರ್ಗೇಶಣ್ಣ, welcome ಮಾಡ್ಕೊಳ್ಳಿ, ಬನ್ನಿ ಮತ್ತೆ.
ಪ್ರಮುಖರಿಗೆ ಮತ್ತು ಗೌತಮ ಬುದ್ಧನ ವಿಗ್ರಹ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಗ್ರಹ, ಅದರ ಜೊತೆಗೆ ಗೌತಮ ಬುದ್ಧನ ಅಸ್ಮಿತೆಯನ್ನ ಹೋದ ತಿಂಗಳು 12ನೇ ತಾರೀಕು, 15ನೇ ತಾರೀಕು ಸನ್ನತಿ ಬಿಟ್ಟಿದೆ. ಮುಂದಿನ ವರ್ಷ ಅಂದರೆ 2024 25ನೇ ಇಸ್ವಿ 24ರಂದು ಬೆಂಗಳೂರಿಗೆ ಪಾದಯಾತ್ರೆ ಮಾಡೋದರ ಮುಖಾಂತರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ತನ್ನ ಕೊನೆಯ ಕಾಲದಲ್ಲಿ ಬೌದ್ಧ ಧರ್ಮ ಸ್ವೀಕಾರ ಮಾಡಿ ನಮ್ಮ ಒಂದು ಬುದ್ಧ ಧರ್ಮಕ್ಕೆ ಮತಾಂತರಗೊಂಡು ಆ ಒಂದು ನಮ್ಮಲ್ಲಿರ್ತಕ್ಕಂಥ ನಿವಾರಣೆ ಮಾಡೋದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಬಾಬಾ ಸಾಹೇಬರ ಒಂದು ನನ್ನ ಕನಸನ್ನ ನಾವೆಲ್ಲರೂ ನನಸು ಮಾಡಬೇಕಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ, ಸನ್ನತಿ ಕಾರ್ಯಕ್ರಮದಲ್ಲಿ ಸನ್ನತಿ ರಥಯಾತ್ರೆಯಲ್ಲಿ.
ಸಮಾಜದಲ್ಲಿ ನಿಷ್ಕೃಷ್ಟತೆಗೆ ಒಳಗಾದಂಥ ನಮ್ಮ ಜನ ಏನು ದಲಿತರು ನಾವಿದ್ದೀವಿ, ನಮ್ಮೆಲ್ಲರಿಗೂ ಸ್ವಾಭಿಮಾನದಿಂದ ಬದುಕುವ ಒಂದು ಭಗವಾನ್ ಬುದ್ಧರು ಬೋಧಿಸಿರುವಂಥ ಮಾರ್ಗವನ್ನ ನಿಮಗೆ ತಿಳಿಸ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಆದರ್ಶಗಳನ್ನ ನಿಮ್ಗೆ ತಿಳಿಸ್ಬೇಕು. ಹಾಗೆ ಸನ್ನತಿ ಅಭಿವೃದ್ಧಿ ಪ್ರಾಧಿಕಾರ ಅಂತೇಳಿ ಒಂದು ಪ್ರಾಧಿಕಾರ ಇದೆ, ಅದಕ್ಕೆ ಸುಮಾರು 1,000 ಕೋಟಿ ಅನುದಾನವನ್ನ ಕೊಡಿ ಅಂತೇಳಿ ಕೇಳ್ತಾ ಇದ್ದೀವಿ. ಅದಕ್ಕೆ ಸರ್ಕಾರ ಅನುದಾನ ಕೊಟ್ಟರೆ ಅದರಲ್ಲಿ ನಿಮ್ಮೆಲ್ಲರಿಗೂ ಅನುಕೂಲಗಳಾಗುತ್ತೆ. ಹಾಗೆ ಎರಡನೇದು, ಕರ್ನಾಟಕ ರಾಜ್ಯ ಬೌದ್ಧ ಅಭಿವೃದ್ಧಿ ನಿಗಮವನ್ನ ಸ್ಥಾಪನೆ ಮಾಡಿ ಅಂತೇಳಿ ಮನವಿ ಮಾಡ್ತಾ ಇದ್ದೀವಿ. ಅದರಲ್ಲಿ ಏನು ಮಕ್ಕಳಿದ್ದಾರೆ, ಬೌದ್ಧರಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಿದ್ದಾರೆ ಮತ್ತು ದಲಿತರಿದ್ದಾರೆ, ಅವರೆಲ್ಲರಿಗೂ ಹೆಚ್ಚಿನ ಅನುಕೂಲಗಳಾಗಬೇಕು ಅನ್ನೋ ಕಾರಣಕ್ಕಾಗಿ ನಾವು ಈ ಪಾದಯಾತ್ರೆಗಳನ್ನ ಮಾಡ್ತಾ ಇದ್ದೀವಿ. ಜೊತೆಗೆ ಭಾರತ ದೇಶದಲ್ಲೇ ಹುಟ್ಟಿದಂಥ ಭಗವಾನ್ ಬುದ್ಧರಿಗೆ ಇಲ್ಲಿ ರಜೆ ಇಲ್ಲ. ಹೊರಗಿನ China, Japan, Mongolia, Lao, Cambodia, Sri Lanka, Thailand ಈ ದೇಶಗಳಲ್ಲೆಲ್ಲ ಭಗವಾನ್ ಬುದ್ಧರ ಹುಟ್ಟಿದ ದಿನಕ್ಕೆ ರಜೆನ ಘೋಷಿಸಲಾಗಿದೆ, ರಜೆ ಕೊಟ್ಟಿದ್ದಾರೆ. ನಮ್ಮ ರಾಜ್ಯದಲ್ಲಿ ಭಗವಾನ್ ಬುದ್ಧರ ಜನ್ಮದಿನದಂದು ರಜೆಯನ್ನು ಘೋಷಿಸಿಲ್ಲ. ಹಾಗಾಗಿ ಸರ್ಕಾರಕ್ಕೆ ಮನವಿಯನ್ನ ಮಾಡೋಣ ಅಂತೇಳಿ ಈ ಪಾದಯಾತ್ರೆ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಬಿಕ್ಕು ಸಂಘಕ್ಕೆ ನಾವು ಏನು ಭಂತೇಜಿಗಳಿದ್ದೀವಿ, ನಿಮ್ಮನ್ನು ನೋಡುವಂತ ಒಂದು ಅವಕಾಶ, ನಿಮಗೆ ನಮ್ಮ ಜೊತೆ ಕಲಿತು ನಮ್ಮ ಜೊತೆ ಸ್ವಲ್ಪ ಹೊತ್ತಿದ್ದು ಭಗವಾನ್ ಬುದ್ಧರ ಉಪದೇಶವನ್ನ ತಿಳ್ಕೊಳ್ಳುವಂತ ಒಂದು ಸದಾವಕಾಶ. ಹಾಗೆ ನಿಮಗೆ ಕಾರ್ಯಕ್ರಮ ಪ್ರಾರಂಭವಾಗುವಾಗ ಪಂಚಶೀಲಗಳನ್ನ ನಿಮ್ಗೆ ಹೇಳ್ಕೊಟ್ಟಿದ್ದೀವಿ.
Buddhaṃ namāmi. Buddhaṃ namāmi. Dhammaṃ namāmi. Dhammaṃ namāmi. Saṅghaṃ namāmi. Saṅghaṃ namāmi. Namo tassa. Namo tassa. Bhagavato arahato. Bhagavato arahato. Sammāsambuddhassa. Sammāsambuddhassa. Namo tassa. Namo tassa. Bhagavato arahato. Bhagavato arahato. Sambuddhassa. Sammāsambuddhassa. Namo tassa. Namo tassa. Bhagavato arahato. Bhagavato arahato. Sammā. Sammāsambuddhassa. Buddhaṃ saraṇaṃ gacchāmi.
Dhammaṃ saraṇaṃ gacchāmi. Saṅghaṃ saraṇaṃ gacchāmi. Dutiyampi buddhaṃ saraṇaṃ gacchāmi. Dutiyampi dhammaṃ saraṇaṃ gacchāmi. Dutiyampi saṅghaṃ saraṇaṃ gacchāmi. Tatiyampi buddhaṃ saraṇaṃ gacchāmi. Tatiyampi dhammaṃ saraṇaṃ gacchāmi. Tatiyampi saṅghaṃ saraṇaṃ gacchāmi. Pāṇātipātā veramaṇī sikkhāpadaṃ samādiyāmi. Adinnādānā veramaṇī sikkhāpadaṃ samādiyāmi. Kāmesu micchācārā veramaṇī sikkhāpadaṃ samādiyāmi. Musāvādā veramaṇī sikkhāpadaṃ samādiyāmi. Surāmerayamajjapamādaṭṭhānā veramaṇī sikkhāpadaṃ samādiyāmi. Tisaraṇena saddhiṃ pañcasīlaṃ dhammaṃ sādhukaṃ surakkhitaṃ katvā appamādena sampādetha. Āma bhante. Sādhu, sādhu, sādhu.
ಪೂಜ್ಯ ಬೋಧಿತಿಸ್ಸ ಭಂತೇಜಿಯವರು ಪಾಲಿ ಭಾಷೆನಲ್ಲಿ ಹೇಳಿದ್ದಾರೆ, ಅದನ್ನ ಕನ್ನಡದಲ್ಲಿ ಪದ ಬಿಟ್ಟು ಪದ ಬಿಟ್ಟು ಹೇಳ್ತೀನಿ. ಎಲ್ಲರೂ ಒಟ್ಟಾಗಿ ಹೇಳಿ, ಕೈ ಜೋಡಿಸ್ಕೊಳ್ಳಿ, ಎಲ್ಲ ಕೈ ಮುಗಿದು ಹೇಳಿ.
ಮಾಡುವುದಿಲ್ಲ. ನಾನು ಕಳ್ಳತನವನ್ನು ಮಾಡುವುದಿಲ್ಲ. ನಾನು ವ್ಯಭಿಚಾರವನ್ನು ಮಾಡುವುದಿಲ್ಲ. ನಾನು ಸುಳ್ಳನ್ನು ಹೇಳುವುದಿಲ್ಲ. ನಾನು ಹೆಂಡಸರಾಯಿ ಮುಂತಾದ ಮಾದಕ ವಸ್ತುಗಳನ್ನು ಸೇವಿಸುವುದಿಲ್ಲ. ನಾನು ಬುದ್ಧ ಧಮ್ಮ ಸಂಘವೆಂಬ ತ್ರಿರತ್ನಗಳಲ್ಲಿ ವಿಶ್ವಾಸವುಳ್ಳವರಾಗಿ ಪಂಚಶೀಲಗಳನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡುತ್ತೇವೆ. ಸಾಧು ಸಾಧು ಸಾಧು. ಎಲ್ಲರಿಗೂ ಮಂಗಳವಾಗಲಿ. ಎಲ್ಲರೂ ಆರಾಮ ಕೂತ್ಕೊಳ್ಳಿ.